ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಜಿ.ಪಿ. ಪಾಟೀಲ್ ಮನೆಗೆ ಬಂದಾಯಿತು. ಭಾರ್ಗವಿಯ 2.0 ವರ್ಷನ್ನ ನೋಡಿ ಜಿ.ಪಿ. ಪಾಟೀಲ್ ತತ್ತರಿಸಿ ಹೋಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿಯ ಮುಖಕ್ಕೆ ಅಕ್ಕ ಬೃಂದಾನೇ ಮಸಿ ಬಳಸ್ತಾಳೆ. ಆದರೆ ಇಲ್ಲಿ ಭಾರ್ಗವಿಗೆ ಅಕ್ಕ ಬೃಂದಾನೇ ಮಸಿ ಬಳಸಿದಾಳೆ ಅನ್ನೋದು ಗೊತ್ತಿಲ್ಲ. ಅದನ್ನು ನೆನಪು ಮಾಡಿಕೊಂಡು ನಿಜವಾಗ್ಲೂ ತುಂಬ ಅಂದರೆ ತುಂಬ ಸಂಕಟ ಪಡ್ತಿದ್ದಾಳೆ. ಅಷ್ಟರಲ್ಲಿ ಅರ್ಜುನ್ ಅಲ್ಲಿಗೆ ಬರ್ತಾರೆ. ಅರ್ಜುನ್ ಅಲ್ಲಿಗೆ ಬಂದದ ನೋಡಿ ಭಾರ್ಗವಿ ಅವರ, ಆ ಮಸಿ ಬಳ್ದದ್ರ ಬಗ್ಗೆ ಯೋಚನೆ ಮಾಡಿ ಕಣ್ಣೀರು ಹಾಕಬೇಡಿ, ಅದನ್ನು ನೆನಪು ಮಾಡ್ಕೋಬೇಡಿ. ಯಾರೋ ಒಂದಷ್ಟು ಜನಕ್ಕೆ ನಿಮ್ಮ ಬಗ್ಗೆ ಏನು ಎಂತು ಅಂತ ಗೊತ್ತಿಲ್ಲದೆ ಜಸ್ಟ್ ಮೀಡಿಯಾದಲ್ಲಿ ಬರುವುದನ್ನ ನೋಡಿ ತಪ್ಪು ತಿಳ್ಕೊಂಡು ನಿಮ್ಮ ಹತ್ರ ಬಂದು ಆ ರೀತಿ ಬಿಹೇವ್ ಮಾಡ್ತಾರೆ. ಖಂಡಿತ ಮುಂದೊಂದು ದಿನ ನೀವು ಎಂತವ್ರು ಏನು ಅನ್ನೋದು ಗೊತ್ತಾಗತ್ತೆ. ಖಂಡಿತವಾಗ್ಲೂ ನೀವು ನ್ಯಾಯಕ್ಕೋಸ್ಕರ ಹೋರಾಡೋರು ಅನ್ನೋ ವಿಷಯ ಖಂಡಿತ ಗೊತ್ತಾಗಿ ಎಲ್ಲರ ತಪ್ಪು ಕೂಡ ಆಚೆ ಬರತ್ತೆ ಅಂತ ಅರ್ಜುನ್ ಹೇಳ್ತಿದ್ದಾರೆ. ಜೊತೆಗೆ ನೀವು ಖಂಡಿತ ಕೋರ್ಟ್ಗೆ ಹೋಗ್ತೀರಾ, ಸಂಧ್ಯಾಗೆ ನ್ಯಾಯ ಕೊಡಿಸ್ತೀರಾ ಅನ್ನೋ ನಂಬಿಕೆ ನನಗಿದೆ ಅಂದಾಗ, ಇಲ್ಲ ನಾನು ಕೋರ್ಟ್ಗೆ ಹೋಗೋದನ್ನು ಬಿಟ್ಬಿಟ್ಟಿದ್ದೀನಿ, ಕೆಲಸ ಮಾಡೋದಿಲ್ಲ ನಾನು ಅಂತ ಭಾರ್ಗವಿ ಹೇಳಿದಾಗ, ನಿಜವಾಗ್ಲೂ ಇದನ್ನು ನನಗೋಸ್ಕರ ಮಾಡಿದ್ರ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ಖಂಡಿತ ಈ ಎರಡು ಮನೆ ಪರಿಸ್ಥಿತಿ ಕೂಡ ಸರಿ ಹೋದ ನಂತರ ಖಂಡಿತ ನೀವು ಕೆಲ್ಸಕ್ಕೆ ಹೋಗು ಹಾಗೆ ಮಾಡೋದು ನನ್ನ ಜವಾಬ್ದಾರಿ. ಖಂಡಿತ ನೀವು ಕೆಲ್ಸಕ್ಕೆ ಹೋಗೇ ಹೋಗ್ತೀರಾ, ಮತ್ತೆ ಕೋರ್ಟ್ಗೆ ಹೋಗಿ ಸಂಧ್ಯಾಗೆ ನ್ಯಾಯ ಕೊಡಿಸೇ ಕೊಡಿಸ್ತೀರಾ ಅಂತ ಹೇಳಿ ಅರ್ಜುನ್ ಹೇಳ್ತಿದ್ದಾರೆ. ನಿಜವಾಗ್ಲೂ ಈ ಮಾತನ್ನ ಕೇಳಿ ಭಾರ್ಗವಿಗೆ ಅನ್ಸುತ್ತೆ, ಏನಕ್ಕೆ ಯಾವಾಗಲೂ ಕೂಡ ಎರಡು ಸಂಸಾರ ಸರಿ ಹೋಗಬೇಕು ಅಂತ ಹೇಳ್ತಿರ್ತಾರಲ್ಲ, ನಿಮ್ಮನೆ ಓಕೆ, ನಮ್ಮನೆ ಬಗ್ಗೆ ನಿಮ್ಗೇನು ಗೊತ್ತು ಅಂತ ಭಾರ್ಗವಿ ಹೇಳಿದಕ್ಕೆ, ನಾವಿಬ್ರು ಮದುವೆ ಆಗಿದ್ದೀವಲ್ವ, ಅದರಿಂದ ಅವ್ರಿಗೂ ಕೂಡ ಬೇಜಾರಾಗಿರತ್ತಲ್ವ, ಹಾಗಾಗಿ ಹೇಳ್ದೆ ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ತುಂಬ thanks Bhargavi ಅವರ, ನನಗೋಸ್ಕರ ನೀವು ಇಷ್ಟೆಲ್ಲ ಮಾಡೋದಕ್ಕೆ. ಇನ್ನು ಮುಂದೆನಾದರೂ ನೀವು ಯಾಕೆ ಕೆಳಗಡೆ ಮಲ್ಕೋತೀರಾ, ಇಲ್ಲೇ ಹಾಸಿಗೆ ಮೇಲೆ ಮಲ್ಕೋಬಹುದಲ್ವಾ ಅಂತ ಹೇಳಿ ಹೇಳಿದಾಗ, ನಮ್ಮಿಬ್ಬರ ನಡುವೆ ಇರ್ತಕ್ಕಂಥ ಸಂಬಂಧ ಮನಸ್ಥಿತಿ ಇನ್ನೂ ಕೂಡ ಸರಿ ಹೋಗಿಲ್ಲ, ಅದೆಲ್ಲ ಸರಿ ಹೋಗಬೇಕು ಅಂದರೆ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋದು ಗೊತ್ತಾಗಬೇಕು ಅಂತ ಹೇಳಿ ಭಾರ್ಗವಿ ಹೇಳಿದಾಗ ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ. ಮನೆ ಮನಸ್ಸು ಸಂಸಾರ ಎಲ್ಲ ಕೂಡ ಸರಿ ಹೋಗಿ ಎಲ್ಲ ಸರಿ ಹೋದ ಮೇಲೆ ನಮ್ಮಿಬ್ರು ಸಂಸಾರ ಶುರುವಾಗುತ್ತೆ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಅಲ್ಲಿಂದ ಹೋಗ್ತಾರೆ. ಅರ್ಜುನ್, ನಿಂಬೇಲೂ ಕೂಡ ನನಗೆ ಯಾವುದೇ ರೀತಿ ನಂಬಿಕೆ ಇಲ್ಲ. ಸಂಧ್ಯಾ ಸಾವಿಗೆ ಕಾರಣ ಏನು ಅನ್ನೋದನ್ನು ತಿಳ್ಕೋಬೇಕು ಅಂದ್ರೆ ನಾನು ಈ ಮನೇಲೇ ಉಳ್ಕೋಬೇಕಾಗತ್ತೆ. ಈ ಮನೇಲಿ ಉಳ್ಕೋಬೇಕು ಅಂದ್ರೆ ಈ ಮನೆ ಪದ್ಧತಿಗೆ ನಾನು ಒಕ್ಕೋಬೇಕಾಗತ್ತೆ. ಅದೇ ಕಾರಣಕ್ಕೋಸ್ಕರನೇ ನಾನು ಈ ನಿರ್ಧಾರಕ್ಕೆ ಬಂದಿದ್ದು ಅಂತ ಭಾರ್ಗವಿ ಅನ್ಕೋತಾರೆ. ಅತ್ತ ಕಡೆ ಶಕುಂತಲ ಹತ್ರ ಅರ್ಜುನ್ ಹೋಗಿದೆ. ಶಕು ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಭಾರ್ಗವಿ ನನಗೋಸ್ಕರ ಇಷ್ಟು ದೊಡ್ಡ ತ್ಯಾಗ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ, ಅವರ ಜೀವಕ್ಕೆ ಜೀವ ಆಗಿರೋ ವಕೀಲ ವೃತ್ತಿನೇ ಬಿಟ್ಬಿಟ್ಟಿರು ಅಂತ ಹೇಳಿ ಅರ್ಜುನ್ ಹೇಳಿದಾಗ ಶಕುಂತಲವರು, ಏನದು ಅರ್ಜುನ್, ನಿಜವಾಗ್ಲೂ ನಿನಗೆ ನಿನ್ನ ಹೆಂಡತಿ ಕೆಲ್ಸಕ್ಕೆ ಹೋಗದೆ ಇರೋದು ಇಷ್ಟು ಖುಷಿ ಆಗ್ತಿದ್ಯಾ ಅಂದಾಗ, ಅದು ಹಾಗಲ್ಲ ಶಕು, ನಿಜವಾಗ್ಲೂ ಈ ಮನೆ ಸೊಸೆಯಾಗಿ ರೀತಿ ನೀತಿನ ಅರ್ಥ ಮಾಡಿಕೊಂಡು ಎಲ್ಲರನ್ನ ಕೂಡ ಒಗ್ಗೋಕೆ ಟ್ರೈ ಮಾಡ್ತಿದ್ದಾರೆ ಭಾರ್ಗವಿಯವರು. ಈ ರೀತಿ ಆದರೆ ಮನೆಯವರು ಎಲ್ಲರೂ ಕೂಡ ಅವರನ್ನ ಸೊಸೆ ಅಂತ ಒಪ್ಕೊಳ್ಳೇಬೇಕಾಗತ್ತ. ತದನಂತರ ಅವ್ರು ಏನು ಎಂತು ಎಲ್ಲಾನು ಕೂಡ ಮನೆಯವರು ಅರ್ಥ ಮಾಡ್ಕೊಂಡ ಮೇಲೇನೆ ನಾನು ಖಂಡಿತ ಭಾರ್ಗವಿಯವ್ರ ಜೊತೆ ನಿಂತ್ಕೊಂಡೇ ನಿಂತ್ಕೋತೀನಿ. ನಾನು ಅವ್ರಿಗೆ ಮೊದಲೇ ಹೇಳಿದ್ದೆ, ಯಾವುದೇ ಕಾರಣಕ್ಕೂ ಕೂಡ ನಾನು ಅವ್ರ ಕೆಲ್ಸಕ್ಕೆ ಹೋಗೋದಕ್ಕೆ ಅಡ್ಡಿ ಬರುವುದಿಲ್ಲ ಅಂತ. ಆದರೆ ನಾನೇ ಹೋಗಿ ಅವ್ರನ್ನ ಕೆಲ್ಸಕ್ಕೆ ಹೋಗಬೇಡಿ ಅನ್ನೋ ಪರಿಸ್ಥಿತಿಗೆ ನಾನು ಹೋಗಬೇಕಾಯ್ತು. ಆದರೆ ಖಂಡಿತ ಒಂದಿನ ಭಾರ್ಗವಿ ಅವ್ರನ್ನ ಕೆಲ್ಸಕ್ಕೆ ಕಳಿಸೋದು, ಮತ್ತೆ ಅವರು ಕೋರ್ಟ್ಗೆ ಹೋಗೋ ಹಾಗೆ ಮಾಡೋದು ನನ್ನ ಜವಾಬ್ದಾರಿ. ನನ್ನ ಒಂದು ಬೆಂಬಲ ಅವ್ರಿಗೆ ಯಾವತ್ತೂ ಕೂಡ ಇದ್ದೇ ಇರತ್ತೆ. ನಾನು ಅವ್ರನ್ನ ಪ್ರೀತಿ ಮಾಡಿದ್ದೆ, ಅವರು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾರಲ್ವ, ಆ ಒಂದು ರೀತಿ ನಾನು ನೋಡಿದ್ದೆ. ಅಂಥದ್ರಲ್ಲಿ ಅವ್ರು ಕೋರ್ಟ್ಗೆ ಹೋಗದೆ ಇರೋದನ್ನ ನಾನು ಹೇಗೆ ನೋಡ್ಕೊಂಡು ಸುಮ್ಮನೆ ಇರಲಿ? ಖಂಡಿತ ಸುಮ್ಮನೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಕೋರ್ಟಿನ ಕೆಲಸನೇ ಅವರ ಒಂದು ಜೀವನಕ್ಕೆ ಇರ್ತಕ್ಕಂಥ ಆಕ್ಸಿಜನ್, ಅದನ್ನೇ ನಾನು ಕಿತ್ಕೋತೀನಿ ಅಶೋಕು. ಖಂಡಿತವಾಗ್ಲೂ ಕೂಡ ಅವ್ರ ಕೋರ್ಟ್ಗೆ ಅವರನ್ನ ಕೋರ್ಟ್ಗೆ ಕಳಿಸೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಇದರಿಂದ ನಂಗೆ ತುಂಬ ಖುಷಿ ಆಗ್ತದೆ. ಅರ್ಜುನ್, ನೀನು ಎಲ್ಲಿ ನಿಮ್ಮ ಅಪ್ಪನ ಥರ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ಬಾರ್ದು ಅಂತ ಹೇಳ್ಬಿಡ್ತೀಯೇನು ಅಂತ ಅಂದ್ಕೊಂಡಿದ್ದೆ. ಅದಿರಲಿ, ನೀನು ಮನೆಯವರೆಲ್ಲರೂ ಅವಳನ್ನ ಒಪ್ಕೋಬೇಕು ಅನ್ನೋಕ್ಕಿಂತ ಮೊದಲು ನಿಮ್ಮಿಬ್ಬರ ನಡುವೆ ಇರ್ತಕ್ಕಂಥ ಭಿನ್ನಾಭಿಪ್ರಾಯ ಸರಿ ಹೋಗಬೇಕು. ಮದುವೆ ಆಗಿ ಇಷ್ಟು ದಿನ ಆಯಿತು, ಎಲ್ಲಾದ್ರೂ ಕರ್ಕೊಂಡು ಹೋದ್ಯಾ ಭಾರ್ಗವಿಯನ್ನ ಅಂದಾಗ, ಅಯ್ಯೋ ಅವ್ರು ನನ್ನ ಜೊತೆ ಮಾತಾಡೋದೇ ಕಷ್ಟ, ಅಂಥದ್ರಲ್ಲಿ ಅವ್ರು ನನ್ನ ಕರೆದ್ರೆ ಬರ್ತಾರ ಅಂದಾಗ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗು, ಆಂಜನೇಯ ಸ್ವಾಮಿ ಅಂದರೆ ಅವ್ರಿಗೆ ತುಂಬ ಇಷ್ಟ ಅಲ್ವಾ, ಖಂಡಿತ ಬಂದೇ ಬರ್ತಾಳೆ ಅಂತ ಶಕುಂತಲಾ ಹೇಳಿದಕ್ಕೆ, ಹೌದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ಅವ್ರು ಅದಕ್ಕಂತೂ ಬರುವುದಿಲ್ಲ ಅಂತ ಹೇಳುವುದಿಲ್ಲ ಅಂತ ಹೇಳಿ ಅರ್ಜುನ್ ಕೂಡ ಹೇಳ್ತಾರೆ. ಬೆಳಿಗ್ಗೆ ಆಗ್ತಿದ್ದಾಗೆ ಅಡುಗೆ ಮನೆಯಲ್ಲಿ ಭಾರ್ಗವಿ ಕೆಲಸ ಮಾಡ್ತಿರ್ತಾಳೆ. ಅಲ್ಲಿ ಬೃಂದ ಬಂದಿದೆ. ಏನಿದು ಭಾರ್ಗವಿ, ಏನು ಮಾಡ್ತಿದ್ಯಾ ನೀನು ಅಂದಾಗ ಅಡುಗೆ ಮಾಡ್ತಿದ್ದೀನಿ ಅಂತಾರೆ. ನಿಜವಾಗ್ಲೂ ಕೋರ್ಟ್ ಕೆಲಸ ಬಿಟ್ಟು ಅಡುಗೆ ಮಾಡ್ತಿದ್ಯಾ, ನಿಜವಾಗ್ಲೂ ಅಚ್ಚರಿ ಆಗ್ತದೆ. ಅಯ್ಯೋ ನನ್ನ ಫ್ರೆಂಡ್ದು ಒಂದು ಲೀಸ್ ಅಗ್ರಿಮೆಂಟ್ ಇತ್ತು, ಮಾಡ್ಕೊಡ್ತೀಯಾ ಅಂದಾಗ, ಇಲ್ಲ ನಾನು ಕೋರ್ಟ್ ಕೆಲಸ ಬಿಟ್ಟೆ ಅಂದಮೇಲೆ ಯಾವುದೇ ಸಣ್ಣ ಪುಟ್ಟದ್ದು ಕೂಡ ನಾನು ಮಾಡೋದಿಲ್ಲ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ಬೃಂದಾಗೆ ಅಚ್ಚರಿ ಆಗತ್ತೆ. ನಿಜವಾಗ್ಲೂ ಬಿಡು ಭಾರ್ಗವಿ, ನಿಜವಾಗ್ಲೂ ನಿನ್ನ ಬಾಯಿಂದಾನೇ ಅರ್ಜುನ್ ಕೆಲ್ಸಕ್ಕೆ ಹೋಗೋದಿಲ್ಲ ಅಂತ ಹೇಳುವ ಹಾಗೆ ಮಾಡ್ಬಿಟ್ನಲ್ಲ, ಅವ್ನು ತುಂಬ ಕಿಲಾಡಿ ಇದ್ದಾನೆ ಅಂತ ಹೇಳಿ ಬೃಂದ ಹೇಳ್ತಾಳೆ. ಏನು ಮಾತಾಡ್ತಿದ್ಯಾ ಅಕ್ಕ ನೀನು ಅಂತ ಭಾರ್ಗವಿ ಕೇಳಿದಕ್ಕೆ, ಹೌದು ಭಾರ್ಗವಿ, ನೆನ್ನೆ ಮಸಿ ಬಳಸಿದ್ ಯಾರು ಅನ್ಕೊಂಡೆ, ಯಾರು ಗೊತ್ತು ನಿನ್ನ ಗಂಡನೇ ಆ ಕೆಲಸ ಮಾಡಿದ್ರು ಮಾಡಿರ್ಬಹುದು ಅಂತ ಬೃಂದ ಹೇಳಿದಾಗ, ನೋಡು ಅಕ್ಕ, ನನ್ನ ಗಂಡನ ಬಗ್ಗೆ ನನ್ನ ಮುಂದೆನೆ ಬಂದು ಚಾಡಿ ಹೇಳ್ಬೇಡ, ನನ್ನ ಗಂಡ ಏನು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ, ನನ್ನ ಸಂಸಾರ ನಾನು ನೋಡ್ಕೋತೀನಿ, ನಿನ್ನ ನೋಡ್ಕೊಂಡಿದ್ರೆ ಅಷ್ಟೇ ಸಾಕು ಅಂತ ಭಾರ್ಗವಿ ಹೇಳಿದಾಗ ಇಲ್ಲಿ ಬೃಂದ, ಪರವಾಗಿಲ್ಲ ಬಿಡು ಭಾರ್ಗವಿ, ಆದ್ರೆ ಅವನಂತೂ ತುಂಬ ಕಿಲಾಡಿ ಇದ್ದಾನೆ, ನಿನ್ನನ್ನು ಕೆಲ್ಸಕ್ಕೆ ಹೋಗದೆ ಇರೋ ಹಾಗೆ ತಡೆದ್ಬಿಟ್ನಲ್ಲ, ಅಪ್ಪನಿಗೋಸ್ಕರ ಎಷ್ಟೆಲ್ಲ ಮಾಡಿಬಿಟ್ಟ ಅಂತ ಹೇಳಿ ಬೃಂದ ಅಲ್ಲಿಂದ ಹೋಗ್ತಿದ್ದಾಗ ಇಲ್ಲಿ ಭಾರ್ಗವಿ, ನನ್ಗೆ ಗೊತ್ತದಾಕ ಅರ್ಜುನಲ್ಲ ಇದನ್ನು ಮಾಡಿಸಿರೋದು ನೀನು ಅಂತ, ನಾನು ಈ ಮನೇಲಿ ಉಳ್ಕೊಂಡಿರೋದೇ ಸಂಧ್ಯಾ ಸಾವಿಗೆ ಯಾರ ಕಾರಣ ಅನ್ನೋದನ್ನ ತಿಳ್ಕೊಳ್ಳೋಕೆ, ಅದೇ ಕಾರಣಕ್ಕೆ ನನ್ನ ಕೆಲಸ ಕೂಡ ಬಿಟ್ಟಿರೋದು ಅಂತ ಭಾರ್ಗವಿ ಮನ್ಸಲ್ಲಿ ಅನ್ಕೋತಾಳೆ. ನಂತರ ಜಿ.ಬಿ. ಪಾಟೀಲ್ ಎಂಟ್ರಿ ಆಗಿದೆ. ಅಲ್ಲಿಗೆ ರೀತು ಬಂದಿದೆ. ಭಾರ್ಗವಿ ನಮ್ಮ ಮದ್ವೆಗೆ ತೊಂದರೆ ಮಾಡ್ಬೋದೇನೋ ಅನ್ನೋ ಭಯ ಆಗ್ತದೆ ಅಂತಾಳೆ. ಅಷ್ಟರಲ್ಲಿ ಭಾರ್ಗವಿ ಅಲ್ಲಿಗೆ ಬರ್ತಾಳೆ. ಕಾಫಿ ತಗೊಂಡು ಬಂದಿದ್ದೆ ಜಿ.ಪಿ ಕೊಡ್ತಾಳೆ. ನೋಡು, ನೀನ್ ಕಂಡ್ರೆ ಎಲ್ಲ ಭಯ ಪಡ್ಕೋತಿದ್ದಾರೆ, ಫೋಟೋ ಹಾಕಿದ್ಯಾ ಅಂತ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಭಾರ್ಗವಿ ನಾನು ಇನ್ ಮುಂದೆ ಕೆಲ್ಸಕ್ಕೆ ಹೋಗೋದಿಲ್ಲ ಅಂದಾಗ ಶ್ಯಾಮ್, ಏನಿದು, ನೆನ್ನೆ ತಾನೇ ಕಾಲ್ ಮೇಲೆ ಕಾಲು ಹಾಕೊಂಡು ಅಷ್ಟೆಲ್ಲ ಹೆಗ್ರಾಡ್ದೆ, ಇವತ್ತು ನೋಡಿದ್ರೆ ಕೆಲ್ಸಕ್ಕೆ ಹೋಗಲ್ಲ ಅಂತಿದ್ಯಾ, ಇದ್ಯಾವ ನಾಟಕ ಅಂತ ಕೇಳಿದಾಗ ಇದನ್ನ 2.0 ಅನ್ಕೋಬಹುದು. ಇದರಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಜಾಸ್ತಿ ಇರತ್ತೆ. ಖಂಡಿತವಾಗ್ಲೂ ನಾನು ಈ ಮನೆ ರೀತಿ ರಿವಾಜಿಗೆ ಒಕ್ಕೋಬೇಕು, ಈ ಮನೆ ಸೊಸೆ ಆಗಿರಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಈ ಕೆಲಸನ ಬಿಡ್ತಾ ಇದ್ದೀನಿ ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ಹೌದಾ, ಪರವಾಗಿಲ್ವಲ್ಲ, ಇಷ್ಟು ಬೇಗ ಮನೆಗೆ ಹೊಂದ್ಕೊಂಡ್ಬಿಟ್ಟಿದ್ಯಾ, ಈ ಮನೆ ಸೊಸೆ ಆಗಿರ್ಬೇಕು ಅಂತ ಎಲ್ಲ ಕೆಲಸನೂ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ಯಾ ಅಂದಮೇಲೆ ಕೆಲಸದವಳೆ ಸಿಕ್ಕಾಯ್ತು ನಮಗೆ. ಮನೆ ಸೊಸೆನೇ ಕೆಲಸದವಳು ಆದಮೇಲೆ ಕೆಲಸದವಳ ಫೋಟೋ ಯಾಕಿರ್ಬೇಕು ಇಲ್ಲಿ, ತೆಗೆದ್ಬಿಡು ಭಾರ್ಗವಿ ನೀನೇ ಅಂತ ಹೇಳಿ ಜಿ.ಬಿ. ಪಾಟೀಲ್ ಹೇಳ್ತಿದ್ದಾರೆ. ಸಂಧ್ಯಾ ಸಭೆಗೆ ನ್ಯಾಯ ಕೊಡಿಸಿ ಸಂಧ್ಯಾನ ಜೀವಂತ ಮಾಡಬೇಕು ಅಂತ ಪ್ರಯತ್ನಕ್ಕೆ ಮುಂದಾಗಿರೋ ಭಾರ್ಗವಿ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ಆ ಒಂದು ಫೋಟೋ ತೆಗಿಲಿಕ್ಕೂ ಕೂಡ ಇಲ್ಲಿ ಭಾರ್ಗವಿ ಮುಂದಾಗ್ತಾಳೆ. ಹಾಗಿದ್ರೆ ಕೊನೆಗೂ ಇಲ್ಲಿ ಜಿ.ಪಿ. ಪಾಟೀಲ್ ಮುಂದೆ ಸೋತು ತಲೆ ತಗ್ಸಿದಂತ ಭಾರ್ಗವಿ ಇಲ್ಲಿ ಮೈ ಮರ್ತಿರೋ ಜೆಪಿನ ಕೆಡ್ಡಾಗೆ ಬಿಡಿಸೋಕೆ ರೆಡಿನೇ ಆಗಿದ್ದಾಳೆ. ಸಂಧ್ಯಾ ಸಾವಿನ ಒಂದು ರಹಸ್ಯವನ್ನ ಭೇದಿಸೋಕೆ ಸಿದ್ಧ ಆಗಿರೋ ಭಾರ್ಗವಿ ಸಂಧ್ಯಾ ಜೀವಂತಿಕೆಯ ಬ್ರಹ್ಮಾಸ್ತ್ರವನ್ನ ಜಿಪಿ ಮುಂದೆ ಪ್ರದರ್ಶನ ಮಾಡೋದ್ರ ಮುಖಾಂತರ ಜಿಪಿನ ತತ್ತರಿಸಿ ಹೋಗುವ ಹಾಗೆ ಮಾಡಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸಿ ಸಂಧ್ಯಾನ ಜೀವಂತವಾಗಿ ಇರಿಸ್ತಾಳೆ ಅನ್ನೋ ನಂಬಿಕೆ ಖಂಡಿತವಾಗ್ಲೂ ಇದೆ. ಬಟ್ ಹೇಗೆ ಎಂತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ರೀಚ್ ಮಾಡೋದನ್ನು ಮರಿಬೇಡಿ.